ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ದೀಪಾವಳಿಯ ದಿನದಂದು ಗುರುವು ತನ್ನ ಉಚ್ಚ ರಾಶಿಯಾದ ಕರ್ಕ ರಾಶಿಯಲ್ಲಿ ಸಾಗುವುದರಿಂದ ಹಂಸ ರಾಜಯೋಗದ ಜೊತೆಗೆ ವೈಭವ ಲಕ್ಷ್ಮೀ ರಾಜಯೋಗ ಕೂಡ ಸೃಷ್ಟಿಯಾಗುತ್ತದೆ. ಈ ವರ್ಷದ ದೀಪಾವಳಿಯ ಈ ಯೋಗದಿಂದ ಯಾವ ರಾಶಿಗೆ ಶುಭ ಅದೃಷ್ಟವಾಗಲಿದೆ ಎನ್ನುವುದನ್ನು ನೋಡೋಣ. ಮೇಷ, ಆರ್ಥಿಕವಾಗಿ ಲಾಭ, ವ್ಯಾಪಾರದಲ್ಲಿ ಹೊಸ ಅವಕಾಶಗಳು. ವೃಷಭ, ಈ ದೀಪಾವಳಿಯಲ್ಲಿ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆ. ಮಿಥುನ, ಈ ರಾಶಿಯವರಿಗೆ ಹಂಸ ರಾಜಯೋಗ, ಆಸ್ತಿ ಖರೀದಿ ಸಾಧ್ಯತೆ, ಹೂಡಿಕೆಯಲ್ಲಿ ಲಾಭ. ಕರ್ಕಾಟಕ, ಎ ಲಕ್ಷ್ಮೀ ದೇವಿಯ ಅನುಗ್ರಹವಾಗುವುದರಿಂದ ಸಾಕಷ್ಟು ಅನುಕೂಲ, ವಾಹನ ಮತ್ತು ಆಸ್ತಿ ವಿಷಯದಲ್ಲಿ ಲಾಭ. ಸಿಂಹ, ಉದ್ಯಮಿಗಳಿಗೆ ಅನಿರೀಕ್ಷಿತ ಆರ್ಥಿಕ ಲಾಭ, ಮದುವೆ ವಿಷಯದ ಅಡೆತಡೆ ನಿವಾರಣೆ. ಕನ್ಯಾ, ಈ ರಾಶಿಯ ಲಗ್ನದಲ್ಲಿ ರಾಜಯೋಗವು ರೂಪುಗೊಳ್ಳುತ್ತಿದೆ. ದೀಪಾವಳಿ ಅತ್ಯಂತ ಶುಭ ಮತ್ತು ಲಾಭ. ತುಲಾ, ದೀಪಾವಳಿಯ ರಾಜಯೋಗದಿಂದ ಅದೃಷ್ಟ ಅನುಕೂಲ, ಬಡ್ತಿ, ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು. ವೃಶ್ಚಿಕ, ಹಂಸ ಮತ್ತು ಕೇಂದ್ರ ತ್ರಿಕೋನ ರಾಜಯೋಗ ಒಟ್ಟಿಗೆ ಆಗಮನ, ಅದೃಷ್ಟ ಒಲಿದು ಬರುತ್ತದೆ. ಧನು, ಹೊಸ ಆದಾಯದ ಮೂಲಗಳು ಕಾಣುತ್ತವೆ. ಹುಡುಕಾಟದಲ್ಲಿರುವವರಿಗೆ ಕೆಲಸ ಸಿಗುತ್ತದೆ, ಕೆಲಸದಲ್ಲಿದ್ದವರಿಗೆ ಬಡ್ತಿ. ಮಕರ, ವೈಭವ ಲಕ್ಷ್ಮೀ ರಾಜಯೋಗದ ಪ್ರಭಾವದಿಂದ ಸಮೃದ್ಧಿ ದಿನಗಳು ಆರಂಭ. ಕುಂಭ, ಮಕ್ಕಳಿಂದ ಒಳ್ಳೆಯ ಸುದ್ದಿ, ಆದಾಯದಲ್ಲಿ ಹೆಚ್ಚಳ. ಮೀನ, ಕೆಲಸದ ವಿಷಯದಲ್ಲಿ ಪ್ರಗತಿ ಕಾಣುತ್ತೀರಿ, ಧನಲಾಭ, ಹೊಸ ವಾಹನ ಖರೀದಿ ಯೋಗ.